ನನ್ನ ಹೆಸರು ಟಿ ಪ್ರಭಾಕರ್ ಶೆಟ್ಟಿ. ನನ್ನ ತಂಗಿ ಅವಳು ಅವಿದ್ಯಾವಂತ, ಹೆಚ್ಚಿನ ವಿದ್ಯಾಭ್ಯಾಸ ಇದು ಇಲ್ಲ. ಇಲ್ಲಿ ಕಡೂರಿನಲ್ಲಿ ವಾಸ್ತವ್ಯವನ್ನು ತುಂಬ ವರ್ಷದಿಂದ ಮಾಡ್ಕೊಂಡು ಬಂದಿದ್ದಾರೆ. ಒಂದು ಸುಖಲತಾ ಅಂತ ತುಂಬ ವರ್ಷದಿಂದ ವಾಸ್ತವ್ಯನ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿ ಬೀರೂರು ಹೋಬಳಿ, ಬೀರೂರು ಗ್ರಾಮ, ಬೀರೂರು ಕಾವಲು ಮತ್ತು ಉಳ್ಳಿ ನಗರದಲ್ಲಿ ಇರುವಂತಹ ಸ್ಥಳ ಸರ್ವೆ ನಂಬರು ಐದು ಬಾರ್ ಒಂದು, ಐದು ಬಾರ್ ಎರಡು, ಐದು ಬಾರ್ ಮೂರು, ಐದು ಬಾರ್ ಐದು, ಐದು ಬಾರ್ ಹದಿನೈದು,
ಐದು ಬಾರ್ ಒಂದು, ಐದು ಬಾರ್ ಎರಡು, ಮೂರು ಪಿ ಒಂದು, ಹದಿನೈದು, ಹದಿನೈದು ಬಾರ್ ಮೂರು, ಬಾರ್ ಮೂರು, ಹದಿಮೂರು ಹದಿನೈದು ಪಿ ಐದು.
ಹದಿನೈದು ಐದು ಬಾರ್ ಮೂರು, ಹದಿನೈದು ಬಾರ್ ಮೂರು ಇಂಥ ಸ್ಥಳಗಳು ಕಳೆದ ಐವತ್ತು ವರ್ಷದಿಂದ ಇವರ ಸ್ವಾಧೀನದಲ್ಲಿ ಇದಿದೆ. ಈ ಹಾಲಪ್ಪ ಎನ್ನುವ ವ್ಯಕ್ತಿ ಈ ಹಿಂದೆ ಇವರ ಮಾವ, ಅವರು ಈಗ ಮೃತಪಟ್ಟಿದ್ದಾರೆ, ಅವರ ಮನೆಯಲ್ಲಿ ಕೆಲಸಕ್ಕಿದ್ದಿದ್ರು. ಅವರು ಯಾವ ತರ ಬೇನಾಮಿ ದಾಖಲೆಯನ್ನು ಸೃಷ್ಟಿ ಮಾಡ್ಕೊಂಡಿದ್ರು ಗೊತ್ತಿಲ್ಲ.
ಯಾರ ಸ್ವಾಧೀನದಲ್ಲಿದೆ ಅಂದ್ರೆ ಐವತ್ತು ವರ್ಷ.
ಇವ್ರ ಸ್ವಾಧೀನ ಇರುವಂತದ್ದು ಐವತ್ತು ವರ್ಷದಿಂದ.
ನಮ್ಮ ಸ್ವಾಮಿ ಅನಿಲ್ ಕುಮಾರ್ ಎಂಬ ಸುಖಲತಾ.
ಸುಖಲತಾ ಅನಿಲ್ ಸುಖಲತಾ ಸುಖಲತಾ ಇವರ ಅನಿಲ್ ಕುಮಾರ್ ಇವರ ಸ್ವಾಧೀನ ಇರುವಂತದ್ದು.
ಹ್ಞೂ
ನಿಮ್ಮ ಬಾವರವರು
ಅವ್ರ ಭಾವ. ಇವರು ಕ ಇವರ ಮನೆಯಲ್ಲಿ ಮೊದಲು ಇವರ ತಂದೆ ಇರುವಾಗ ಅವ್ರ ಮನೆಯಲ್ಲಿ ಕೆಲಸಕ್ಕಿದ್ದಿದ್ರು ಹಾಲಪ್ಪ ಅನ್ನುವರು. ಅವರು ಅವ್ರು ತೀರ್ಕೊಂಡ ನಂತರ ಏನೇನು ದಾಖಲೆ
ಯಾರ ತಂದೆ ಯಾರ ತಂದೆ ಇದ್ದಾಗ ಇವ್ರ ತಂದೆ.
ನಮ್ಮ
ಇವ್ರ ತಂದೆ ಇರುವಾಗ ಆವಾಗ ಅವರು ದಾಖಲೆಗಳನ್ನು ಏನ್ ಸೃಷ್ಟಿ ಮಾಡ್ಕೊಂಡಿದ್ದಾರೋ ನಾವು ಇವರಿಗೂ ಯಾರಿಗೂ ಗೊತ್ತಿರಲಿಲ್ಲ. ಮೊನ್ನೆ ಏಕೆ ಇವರಿಗೆ ಹದಿನೈದು ವರ್ಷದಿಂದ ಬೆದರಿಕೆಯನ್ನ ಹಾಕ್ತಿದ್ರು. ಇವರು ಹೇಳಲಿಲ್ಲ, ಹೆದರ್ಕೊಂಡು ಹೇಳಲಿಲ್ಲ, ಬೆದರಿಕೆಯನ್ನ ಹಾಕ್ತಾ ಇದ್ರು. ಆ ಜಾಗ ಮಾರಾಟ ಮಾಡೋಣ ಮಾರಾಟ ಮಾಡೋಣ, ನಿಮ್ಗೇನಾದ್ರೂ ಬೇರೆ ಕಡೆ ನಾನು ಒಂದು ಇದನ್ನ ಕಟ್ಸಿ ಕೊಡ್ತೀನಿ, ಯಾಕೆ ಹೇಳ್ತಾರೆ ಅಂತ ಗೊತ್ತಿರಲಿಲ್ಲ ಇವರಿಗೆ. ಆಗ ಆ ತರ ಬೆದರಿಕೆಯನ್ನ ಹಾಕ್ತಾ ಇದ್ರು. ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂತ ಹೇಳಿದ್ರೆ, ಇವ್ರದ್ದೊಂದು ವೇನ್ ಶಾಪ್ ಇದ್ದಿತ್ತು. ಅದನ್ನು ಬೈ ಫೋರ್ಸೆಬಲ್ ಇವರನ್ನ ದಬ್ಬಾಳಿಕೆ ಮಾಡಿ ಫೋರ್ಸ್ ಅಲ್ಲಿ ಇದ್ ಮಾಡ್ಬಿಟ್ಟು ಅದನ್ನ ಇದ್ ಮಾಡಿ ಅವ್ರ ಹೆಸರಿಗೆ ಮಾಡ್ಕೊಂಡು ಕೆಲವು ವರ್ಷ ಆಯ್ತು. ಅದು ಇಲ್ಲಿವರೆಗೆ ಗೊತ್ತೇ ಆಗಲ್ಲ, ಮುಚ್ಚಿ ಹೋಗಿತ್ತು. ಜ್ಯೋತಿ ವೇನ್ಸ್ ಅಂತ ಹೇಳ್ಬಿಟ್ಟು ಅದು ಕಡೂರಲ್ಲಿ, ಕಡೂರ್ ಹಳೆ ಬಸ್ ಸ್ಟ್ಯಾಂಡ್ ಹತ್ರ, ಕಡೂರು ರೈಲ್ವೆ ಸ್ಟೇಷನ್.
ಹಳೆ ಬಸ್ ಸ್ಟ್ಯಾಂಡ್
ಅದು ಅವ್ರ ಸ್ವಾಧೀನ ಇದೆ. ಅದ್ರ ಬಗ್ಗೆ ಇವರು ಹೆದರ್ಕೊಂಡು ಅದ್ರ ಬಗ್ಗೆ ಮಾತೆತ್ತಲಿಲ್ಲ, ತಕರೀರು ಎತ್ತಲಿಲ್ಲ. ಈಗಲೂ ಈ ತೋಟದ ಬಗ್ಗೆ ಹದಿನೈದು ವರ್ಷದಿಂದ ಬೆದರಿಕೆ ಆಗ್ತಾ ಇದ್ದಾರೆ. ನಮ್ಗೆ ಯಾರಿಗೂ ಹೇಳಲಿಲ್ಲ, ಸಮಾಜದಲ್ಲಿ ಇತರರಿಗೂ ಹೇಳಲಿಲ್ಲ, ಯಾಕಂದ್ರೆ ಹೆದರ್ಕೊಂಡು ಸುಮ್ಮನಿದ್ರು. ಮೊನ್ನೆ ಈ ತರ ಏಕೇಕಿ ಇದಾದಾಗ ನೀವು ಯಾಕೆ ಇದ್ ಮಾಡ್ತೀರ ಅಂದ್ಬಿಟ್ಟು ಒನ್ ಒನ್ ಟೂ ಅವ್ರು ಕೇಳಿದಾಗ ನಮ್ಮ ನಮ್ಮ ಜಾಗ ನಮ್ಗೆ ದಾಖಲೆ ಉಂಟು ಅಂತ ಹೇಳ್ಬಿಟ್ಟು ಇವರು ಇದನ್ನೆಲ್ಲ ಇದ್ ಮಾಡ್ಬಿಟ್ಟು ಸಾಧಾರಣ ಈ ಒಂದು ಜಾಗನ ಅರುವತ್ತು ಕೋಟಿಗೆ ಸೇಲ್ ಮಾಡಿದಾರಂತೆ. ಕಾಣದ ಒಂದು ಶಕ್ತಿಯ ಕೈವಾಡ ಇದೆ. ನೂರ ಹನ್ನೆರಡರ ಸಕಾಲಿಕ ನೆರವನ್ನ ನಾವು ಖಂಡಿತವಾಗಿ ನಾವು ಅವರನ್ನ ಜ್ಞಾಪಿಸ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ನಾನು ಉಡುಪಿ ಜಿಲ್ಲೆಯಿಂದ ಫೋನ್ ಮಾಡಿದಾಗ ಕೂಡಲೇ ಬಂದು ಸ್ಪಂದಿಸಿ, ಮತ್ತೆ ಅವರು ಅಲ್ಲಿ ಫೋಟೋ ತೆಗೆದು ಅಲ್ಲೊಂದು ಫೋಟೋ ಕೊಟ್ಟಿದ್ದೆ, ಒನ್ ಒನ್ ಟೂ ಅವರೇ ಫೋಟೋ ಕೆಲವರು ನಿಲ್ಲಿಸ್ಕೊಂಡು ಫೋಟೋ ತೆಗೆದಿದ್ದಾರೆ. ಅವರು ಒಂದು ಸಕಲಿಕ ಅವರನ್ನು ನಾವು ಜ್ಞಾಪಿಸಿಕೊಳ್ತೇವೆ. ಮತ್ತು ಹಾಲಪ್ಪ, ರಾಜು ಮತ್ತು ಐದು ಐದು ಜೆ ಸಿ ಬಿ ಓನರ್ಸ್ಗಳು, ಒಂದು ಟ್ರ್ಯಾಕ್ಟ್ರು ಮತ್ತು ಒಂದು ಇತರ ಒಂದು ಹತ್ತು ಜನ ನೋಟೆಡ್ ಪರ್ಸನ್ ಸಿಕ್ಕಿದ್ದಾರೆ ಮತ್ತು ಕೆಲವು ಜನ ಎಲ್ಲ ಓಡಿ ಹೋಗಿದ್ದಾರೆ. ಅಷ್ಟು ಜನರ ಬಗ್ಗೆ ಕಾನೂನಿನಂತೆ ಕ್ರಮ ಜರುಗಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ನಾನು ಒತ್ತಾಯ ಮಾಡ್ತೇನೆ.
Suddi eighteen ಸದಾ ನಿಮ್ಮೊಂದಿಗೆ.